ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್ ನೋಡಿ, ಇದು ಎರಡು ಕಲರು ಗ್ಲ್ಯಾಡಿಯಸ್ ಹೂವಿಂದು ಒಂದೇ ಬಂದಿದೆ. ತುಂಬ ಚೆನ್ನಾಗಿ ಅನಿಸುತ್ತೆ ಕಲರು, ಕನಕಾಂಬರಿ ಕಲರ್ ಥರ ಇದೆ. ಒಳಗಡೆ ಯೆಲ್ಲೋಯಿಶ್ ಇದೆ ಇದ್ರ ಒಳಗಡೆ ನೋಡಿ. ಇದನ್ನು ಬೊಕ್ಕೆ ಎಲ್ಲ ಮಾಡೋದಕ್ಕೆ ಯೂಸ್ ಮಾಡ್ತಾರೆ. ತುಂಬ ಚೆನ್ನಾಗಿ ಅನಿಸುತ್ತೆ ಈ ಹೂವು. ಆ್ಯಕ್ಚುಲಿ ಇನ್ನೂ ದೊಡ್ಡ ಸ್ಟಿಕ್ ಬರುತ್ತೆ ಇದು, ಒಂದು 7-8 ಹೂ ಬರುತ್ತೆ ಇದರಲ್ಲಿ. ಬಟ್ ಇದರಲ್ಲಿ ಒಂದು ಎಷ್ಟು, 1 2 3 4 5 ಮಾತ್ರ ಬಂದಿದೆ. ಪರವಾಗಿಲ್ಲ, ಫಸ್ಟ್ ಟೈಮ್ ಇದು ಹೂ ಬಿಟ್ಟಿರೋದು ನನ್ನ ಗಾರ್ಡನ್ನಲ್ಲಿ. ಹಾಗೆ ಎಲ್ಲ ಗಿಡಗಳು ತುಂಬ ಚೆನ್ನಾಗಿದೆ ಈಗ ಸದ್ಯಕ್ಕೆ. ಇನ್ನು ಬಿಸಿಲು ಕೂಡ ತುಂಬ ಸ್ಟಾರ್ಟ್ ಆಗಿದೆ ನೋಡಿ. ಇದೊಂದು ಹೂವು ತುಂಬ ಚೆನ್ನಾಗಾಗಿದೆ. ಉಳಿದಿದ್ದು ಇದು ಫ್ರೀಶಿಯಾ ಬಲ್ಬ್ಸ್ ಎಲ್ಲನೂ ಬರೋಕ್ಕೆ ಶುರುವಾಗಿದೆ. ಇನ್ನು ಇದರಲ್ಲಿ ಹೂ ಬಿಡೋದೊಂದೇ. ಯಾಕಂದರೆ ನಾನು ತುಂಬ ಆಸೆಯಿಂದ ತರಿಸಿದ್ದೆ, ಇದು ಹೇಗೆ ಬರುತ್ತೋ ಏನೋ ಅಂತ ಇತ್ತು. ಬಟ್ ಇದರಲ್ಲಿ ತುಂಬ ಚೆನ್ನಾಗಿ ಬರ್ತಾ ಇದೆ, ಗ್ರೋ ಎಲ್ಲ ಆಗ್ತಾ ಇದೆ. ಇದು ಏಷಿಯಾಟಿಕ್ ಲಿಲ್ಲಿ ಬಲ್ಬ್ಸ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಗ್ರೋ ಆಗಿದೆ ನೋಡಿ. ಇದು ಎಲೆಗಳೇ ನನಗೆ ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ ಇದು. ಹಾಗೆ ಈ ಸೇವಂತಿಗೆ ಗಿಡದಲ್ಲಿ ಮೊಗ್ಗು ಕೂಡ ಶುರುವಾಗಿದೆ. ಇನ್ನೇನು ಅರಳಬೇಕು, ಆದರೆ ಒಂದು ವಾರ ಮೇಲೆ ಹಿಡಿಯುತ್ತೆ ಅಂದ್ಕೊತೀನಿ, ಅಷ್ಟು ಟೈಮ್ ಬೇಕು. ನಾನು ಗಿಡಗಳಿಗೆ ಇನ್ನೂ ನೀರು ಹಾಕಬೇಕು, ನೀರು ಹಾಕಿಲ್ಲ ಇವತ್ತು, ಹೀಗಾಗಿ ಸ್ವಲ್ಪ ನೀರೆಲ್ಲ ಹಾಕ್ಕೋಬೇಕು. ಹಾಗೆ ಈ ಗಿಡದಲ್ಲಿ ನೋಡಿ, ಒಂದಾದ್ಮೇಲೆ ಒಂದು ಹೂ ಬಿಡೋಕ್ಕೆ ಶುರು ಆಗಿದೆ ನೋಡಿ. ಇದು ಒಂದು ಹೂ ಬಿಟ್ಟಿದೆ, ಇಲ್ಲಿ ಒಂದು ಬಿಟ್ಟಿದೆ. ಇನ್ನು ನಾಳೆಗೆ ಇದೊಂದು ಬಿಡುತ್ತೆ, ಇಲ್ಲೊಂದಿದೆ, ಹಾಗೆ ಇಲ್ಲೊಂದಿದೆ. ನಾಳೆಗೆ ಒಟ್ಟು 3 ಹೂ ಬಿಡುತ್ತೆ. ಆಮೇಲೆ ಇದರಲ್ಲೂ ಕೂಡ ನೋಡಿ, ಇದು ಒಂದು ಹೂವಾಗಿದೆ, ಇದು ನಿನ್ನೆ ಆಗಿದ್ದಿದ್ದು. ಗುಲಾಬಿ ಗಿಡದಲ್ಲೂ ಹೂ ಬರೋಕ್ಕೆ ಶುರುವಾಗಿದೆ. ಇದರಲ್ಲಿ ನಿನ್ನೆ ಒಂದು ಹೂವಾಗಿತ್ತು. ಈ ಥರ ಬಾಡಿರೋದನ್ನು ತೆಗೆದು ಬಿಡಬೇಕು. ಇದು ನಾಡಿದ್ದಾಗತ್ತೆ, ಇದು ನಾಳೆಗೆ ಅರಳುತ್ತೆ. ಇದು ಹೂಗಳು ಅರಳೋಕ್ಕೆ ಶುರು ಮಾಡಿದ್ರೆ ತುಂಬ ಚೆನ್ನಾಗಿ ಮೇಲಿಂದ ಮೇಲೆ ಹೂಗಳೆಲ್ಲ ಬರೋಕ್ಕೆ ಶುರುವಾಗುತ್ತೆ. ಹಾಗೆ ನಾನು ಗಾರ್ಡನ್ಗೋಸ್ಕರ ಏನು ಮಾಡಿದ್ದೀನಿ, ಇಪ್ಸಮ್ ಸಾಲ್ಟನ್ನು ತರಿಸಿದ್ದೀನಿ. ಅದನ್ನು ಹೇಗೆ ಯೂಸ್ ಮಾಡೋದು ಅಂತ ತೋರಿಸಿದ್ದೀನಿ ಅಂದ್ಕೊತೀನಿ.
ಇಪ್ಸಮ್ ಸಾಲ್ಟು ಗಿಡಗಳಿಗೆ ತುಂಬಾ ಒಳ್ಳೆಯದು, ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ, ಹೂಗಳು ಬಿಡುತ್ತೆ, ಹೂಗಳು ಉದುರೋದೆಲ್ಲ ತಪ್ಪುತ್ತೆ ಈ ಗಿಡನ ಇಪ್ಸಮ್ ಸಾಲ್ಟನ್ನು ಬಳಸಿದ್ರೆ. ಹಾಗೆ ನಾನು ಮಜ್ಜಿಗೆ ಒಂದು ಸ್ವಲ್ಪ ಹಾಕಿದ್ದೀನಿ ಗಿಡಗಳಿಗೆ. ಕೆಲವೊಂದು ಗಿಡಗಳಿಗೆ ಮಾತ್ರ ನಾನು ಮಜ್ಜಿಗೆನ ಹಾಕಿದ್ದೀನಿ. ಹಾಗೆ ಫ್ರೆಂಡ್ಸ್, ಈ ಕಮಲದ ಗಿಡ ಇದನ್ನು ನಾನು ಹಾಕಿ ತುಂಬ ದಿನ ಆಯಿತು. ಈಗ ಈ ಎಲೆಗಳೇನಾಗ್ತಾಯಿದೆ, ಮೇಲೆ ಬರ್ತಾಯಿದೆ. ಈ ರೀತಿಯಾಗಿ ಎಲೆಗಳು ಮೇಲೆ ಬಂದರೆ ಹೂ ಬರುತ್ತೆ ಸ್ವಲ್ಪ ದಿನಕ್ಕೆ ಅಂತ ನಾನು ಒಂದು ವಿಡಿಯೋದಲ್ಲಿ ನೋಡಿದ್ದೆ. ನೋಡಬೇಕು, ಇದರಲ್ಲಿ ಆದಷ್ಟು ಬೇಗ ಹೂ ಬರಲಿ ಅಂತ ವೇಟ್ ಮಾಡ್ತಾಯಿದ್ದೀನಿ ನಾನು. ನೋಡೋಣ. ಇದರಲ್ಲೂ ಮೊನ್ನೆ ಒಂದು ಹೂ ಅರಳಿತ್ತು, ಈಗ ಇದರಲ್ಲಿದೆ. ಇದರಲ್ಲಿ ಮೊಗ್ಗು ನೋಡಿ ಎಷ್ಟಿದ್ದಾವೆ ಅಂತ. ಇದೆಲ್ಲ ಕ್ಲೀನ್ ಮಾಡ್ಕೋಬೇಕು. ಇದರಲ್ಲೂ ಕೂಡ ಮೊಗ್ಗಾಗಿದ್ದಾವೆ, ಇದರಲ್ಲೂ ಕೂಡ ಹೂ ಬರೋಕ್ಕೆ ಶುರುವಾಗುತ್ತೆ ಇನ್ನು. ನೋಡಿ, ನಾನು ಇಪ್ಸಮ್ ಸಾಲ್ಟನ್ನು ತರಿಸಿದ್ದೀನಿ ಗಾರ್ಡನ್ಗೋಸ್ಕರ. ಇದನ್ನು 1 kg ಇದೆ ಇದು. ಆ್ಯಕ್ಚುಲಿ 1 kgಗೆ 111 ರೂಪಾಯಿ ಇತ್ತು. ತುಂಬ ಕಡಿಮೆ ರೇಟಿಗೆ ಅನ್ನಿಸ್ತು, ಯಾಕಂದರೆ ಪ್ರತಿ ಸರಿ ಇದು 150, 160 ಈ ರೀತಿಯಾಗಿರ್ತಿತ್ತು. ಹಾಗಾಗಿ ನಾನು ಈ ಸರಿ ಕಡಿಮೆ ಇದೆಯಲ್ಲ ಅಂತ 1 kg order ಮಾಡಿದ್ದೀನಿ. ಇದನ್ನು ನಾನು ನಿಮ್ಗೆ ಅನಿಸ್ಬೋದು ಇದು ಚಿಕ್ಕ ಪ್ಯಾಕೆಟ್ ಇದೆ, ನಮ್ಮ ಗಿಡಗಳಿಗೆ ಜಾಸ್ತಿ ಬೇಕು ಅಂತ. ಬಟ್ ನಾನು ಇದನ್ನು ಎಲ್ಲ ಗಿಡಗಳಿಗೂ ಯೂಸ್ ಮಾಡಲ್ಲ, ಸ್ವಲ್ಪ ಗಿಡಗಳಿಗೆ ಮಾತ್ರ ಯೂಸ್ ಮಾಡ್ತೀನಿ. ಇದು ಹೇಗಿದೆ ಅಂತ ತೋರಿಸ್ತೀನಿ ನೋಡಿ. ಇದು ನೋಡಿ, ಒಂದು ರೀತಿ ಸಕ್ಕರೆ ಥರ ಇರುತ್ತೆ ಇದು. ಸಕ್ಕರೆ ಉಪ್ಪು ಬರುತ್ತಲ್ಲ, ಆ ರೀತಿಯಾಗಿರುತ್ತೆ. ಇದನ್ನು ಏನಂದರೆ ಗಾಳಿ ಆಡೋ ಥರ ಇಟ್ಟರೆ ಇದು ವೈಟ್ ಆಗಿಬಿಡುತ್ತೆ ಪೂರ್ತಿಯಾಗಿ. ಹಾಗಾಗಿ ಆದಷ್ಟು ಇದನ್ನು ನಾವು ಮುಚ್ಚೆ ಇಡಬೇಕು. ಆಮೇಲೆ ಇದು 1 kg ಇದೆ. ಒಂದು 8-10 ಇಂಚು ಪಾಟ್ಗೆ ನೀವು 1 ಸ್ಪೂನ್ ಹಾಕಿದ್ರೆ ಸರಿ ಹೋಗುತ್ತೆ. ಇದನ್ನು ನೀವು ಲಿಕ್ವಿಡ್ ಫಾರ್ಮಲ್ಲೂ ಕೊಡ್ಬೋದು ಅಥವಾ ಇದೇ ರೀತಿಯಾಗಿ ಪೌಡ್ರ್ ಫಾರ್ಮಲ್ಲೂ ಕೂಡ ಕೊಡ್ಬೋದು. ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಇದು. ಬಡ್ಸ್ ಅಂದರೆ ಮೊಗ್ಗೇನಾದರೂ ಉದುರ್ತಾ ಇದ್ದರೆ ನೀವು ಅದಕ್ಕೂ ಕೂಡ ಯೂಸ್ ಮಾಡ್ಬೋದು. ಆಮೇಲೆ ಗಿಡ ಬೆಳವಣಿಗೆ ಆಗ್ತಾ ಇಲ್ಲ, ಹೂ ಬಿಡ್ತಾ ಇಲ್ಲ, ಕಲರ್ ಚೆನ್ನಾಗಿ ಬರಬೇಕು ಅಂದರೆ ಅದಕ್ಕೂ ಕೂಡ ನೀವು ಇದನ್ನು ಕೊಡ್ಬೋದು. ನೀರಲ್ಲಿ ಆರಾಮಾಗಿ ಇದು ಕರಗುತ್ತೆ. ಹಾಗಾಗಿ ನಾವು ಲಿಕ್ವಿಡ್ ಫಾರ್ಮಲ್ಲಿ ಕೊಟ್ಟು ನೀವು ಎಲೆಗಳಿಗೆ, ಈ ಎಲೆಗಳಿಗೆ ಮೇಲೆ ಸ್ಪ್ರೇ ಮಾಡಿದ್ರೆ ಶೈನಿಂಗ್ ಬರುತ್ತೆ. ಆಮೇಲೆ ಎಲೆಗಳು ಕೂಡ ಅಷ್ಟೇ ಹೆಲ್ದಿಯಾಗಿರುತ್ತೆ. ಇದನ್ನು ಸಾಕಷ್ಟು ರೀತಿಯಲ್ಲಿ ನೀವು ಯೂಸ್ ಮಾಡ್ಕೋಬೋದು. ನಾನು ಇದನ್ನು ಮೀಶೋಯಿಂದ ತರಿಸಿರುವಂಥದ್ದು.
ಇಪ್ಸಮ್ ಸಾಲ್ಟ್ ತುಂಬಾ ಒಳ್ಳೆಯದು. ಎಲ್ಲ ಗಿಡಗಳಿಗೆ ಹಾಕೋಕ್ಕೆ ಸಾಧ್ಯ ಆದರೆ ನೀವು ಹಾಕ್ಕೊಳ್ಳಿ. ನಾನು ಮಾತ್ರ ಕೆಲವೊಂದು ಗಿಡಗಳಿಗೆ ಮಾತ್ರ ಇದನ್ನು ಯೂಸ್ ಮಾಡ್ತೀನಿ. ಯಾವ ಗಿಡಗಳು ಸ್ವಲ್ಪ ಸರಿಯಾಗಿ ಬೆಳೀತಾ ಇಲ್ಲ ಅಥವಾ ಹೂವು, ಕಾಯಿ, ಹಣ್ಣು ಬರೋ ಅಂಥ ಗಿಡಗಳಿಗೆ ನಾನು ಇದನ್ನು ಯೂಸ್ ಮಾಡ್ಕೋತೀನಿ. ಹಾಗೆ ಇವತ್ತು ನಾನು ಇನ್ನೊಂದು ಪ್ರಾಡಕ್ಟನ್ನು ತರಿಸಿದ್ದೇನೆ. ಇದು ನಾನು ವಿಡಿಯೋ ಮಾಡೋಕ್ಕೋಸ್ಕರ. ಇದು ಮೊನ್ನೆನೇ ಬಂದಿದೆ, ಬಟ್ ನಂಗೆ ನೋಡೋಕ್ಕಾಗಿರಲಿಲ್ಲ. ಪ್ಯಾಕಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು ನೋಡಿ, ಸೆಲ್ಫಿ ಸ್ಟಿಕ್. ಇದು 166ಗೆ ನಾನು ತೊಗೊಂಡಿದ್ದೀನಿ. ಮೊದಲು ಒಂದಿತ್ತು, ಅದು ಆ್ಯಕ್ಚುಲಿ ತುಂಬ ಚೆನ್ನಾಗಿತ್ತು. ಅದು ಮೊನ್ನೆ ಏನಾಯಿತು, ನಾನು ಸ್ವಲ್ಪ ಉಲ್ಟಾ ಮಡಚಿಬಿಟ್ಟೆ, ಹೀಗಾಗಿ ಒಂಚೂರು ಕಟ್ಟಾಗಿದೆ ಅದು. ಅದಕ್ಕೋಸ್ಕರ ಅದನ್ನು ಹಾಗೆ ಎತ್ತಿಟ್ಟಿದ್ದೀನಿ. ಇದು ಸ್ಟ್ಯಾಂಡ್ ಥರ ಇಡೋಕ್ಕೂ ಬರುತ್ತೆ, ಬಟ್ ಅದು ನಾನು ಮುರಿದೋಗಿರೋದಕ್ಕೆ ಇಡೋಕ್ಕೆ ಬರ್ತಿಲ್ಲ. ಹೀಗಾಗಿ ವಿಡಿಯೋ ಕೂಡ ಮಾಡೋದಕ್ಕೆ ಕಷ್ಟ ಆಗ್ತಾಯಿತ್ತು. ಹಂಗಾಗಿ ನಾನು ಇದನ್ನು ತರಿಸಿದ್ದೀನಿ. ನಾನು ತುಂಬ ಕಾಸ್ಟ್ಲಿಯಲ್ಲಿ ಏನೂ ತರಿಸಿಲ್ಲ, ಆದಷ್ಟು ಕಡಿಮೆ ದುಡ್ಡಲ್ಲೇ ನಾನು ವಿಡಿಯೋಗಳನ್ನು ಮಾಡೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಂದು ವಿಡಿಯೋ ಇನ್ನೂ ಮಾನಿಟೈಸ್ ಆಗಿ, ಸಾರಿ, ನನ್ನ ಯೂಟ್ಯೂಬ್ ಚಾನಲ್ ಇನ್ನೂ ಮಾನಿಟೈಸ್ ಆಗಿಲ್ಲ ಫ್ರೆಂಡ್ಸ್. ಇದು ನೋಡಿ, ಈ ರೀತಿಯಾಗಿ ಸ್ಟ್ಯಾಂಡ್ ಥರ ಇಡೋಕ್ಕೆ ಬರುತ್ತೆ. ಇದಕ್ಕೆ ಒಂದು ಬ್ಲೂಟೂತ್ ಕನೆಕ್ಟರ್ ಕೊಟ್ಟಿದ್ದಾರೆ, ನಾವು ಅದರಿಂದ ಫೋಟೋಗಳನ್ನೆಲ್ಲ ಕನೆಕ್ಟ್ ಮಾಡ್ಕೋಬೋದು. ನೋಡಿ, ಇದು ಈ ರೀತಿಯಾಗಿ ಲೆಂತ್ ಇರುತ್ತೆ. ನಾನು ಇದನ್ನು ತರಿಸಿದ್ದೆ ಮೊದಲೇ ಒಂದು ಸರಿ, ಅದು ಚೆನ್ನಾಗಿದೆ ಆ್ಯಕ್ಚುಲಿ. ನಾನೇ ಅದನ್ನು ಸ್ವಲ್ಪ ಮುರಿದೆ, ಮುರಿದೋಯ್ತದು ಹಿಡಿಬೇಕಾದ್ರೆ. ಇದು ಕೂಡ ಚೆನ್ನಾಗಿದೆ ಅಂದ್ಕೊತೀನಿ. ಇದು ನೋಡಿ, ಈ ರೀತಿಯಾಗಿದೆ. ಇದಕ್ಕೆ ಲೈಟ್ ಕೂಡ ಕೊಟ್ಟಿರ್ತಾರೆ. ಆಮೇಲೆ ಒಂದು ಚಾರ್ಜರ್ ಕೊಟ್ಟಿದ್ದಾರೆ, ಚಾರ್ಜ್ ಕೂಡ ಮಾಡ್ಕೋಬೋದು. ನೋಡಿ, ಈ ರೀತಿಯಾಗಿ ಲೈಟ್ ಬರುತ್ತೆ ಇದು. ಇದನ್ನು ನಾವು ಈ ರೀತಿಯಾಗಿ ಇಡ್ಬೋದು. ಇಷ್ಟು ಕೂಡ ಈ ಸೈಜ್ ಕೂಡ ಬರುತ್ತೆ ಬೇಕು ಅಂದರೆ. ನೋಡಿ, ಈ ರೀತಿಯಾಗಿ ಕೂಡ ನಾವು ಇಟ್ಕೋಬೋದು. 166 ರೂಪಾಯಿ ಇದಕ್ಕೆ. ವರ್ತ್ ಅನ್ನಿಸ್ತು, ಚೆನ್ನಾಗಿದೆ ನೋಡಿ. ಚಾರ್ಜೇಬಲ್ ಇದೆ, ಯೂಸ್ ಮಾಡ್ಕೋಬೋದು. ನೋಡಿ, ಮತ್ತು ಇದು ಇಷ್ಟು ಸಣ್ಣದಾಗುತ್ತೆ. ಇದನ್ನು ಈ ರೀತಿಯಾಗಿ ಮಾಡ್ಕೋಬೋದು. ಇಲ್ಲಿ ಬಟನ್ ಕೊಟ್ಟಿದ್ದಾರೆ ಲೈಟ್ಗೆ, ಇದನ್ನ ಆಫ್ ಮಾಡಿದ್ರೆ ಹೋಗ್ಬಿಡುತ್ತೆ. ತುಂಬ ಹ್ಯಾಂಡಿಯಾಗಿದೆ. ಬ್ಯಾಗಲ್ಲೂ ಕೂಡ ಇಷ್ಟೇ, ತುಂಬ ಚೆನ್ನಾಗಿ ಈಸಿಯಾಗಿ ಹಿಡಿಯುತ್ತೆ, ತುಂಬ ಜಾಸ್ತಿ ಜಾಗ ಹಿಡಿಯಲ್ಲ. ನೋಡಿ, ಎಷ್ಟೋ ಎಷ್ಟು ಚಿಕ್ಕದಿದೆ.
ನಿಮ್ಗೆ ಇಷ್ಟ ಆದರೆ ನೀವು ಕೂಡ ಪರ್ಚೇಸ್ ಮಾಡಿ. ಲಿಂಕ್ ಬೇಕಿದ್ದರೆ ಕಮೆಂಟಲ್ಲಿ ತಿಳಿಸಿ, ಲಿಂಕ್ ಹಾಕ್ತೀನಿ ನಾನು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. Thank you.